ಹುಬ್ಬಳ್ಳಿ ನಗರದ ಹೊರವಲಯದ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಮನೆಗಳನ್ನ ದರೋಡೆ ಮಾಡುತ್ತಿದ್ದ ಖತರ್ನಾಕ್ ಗಾಯಿ ಪರದಿ ಗ್ಯಾಂಗ್ನ ಓರ್ವ ಆರೋಪಿಯನ್ನ ಹುಬ್ಬಳ್ಳಿಯ ಗೋಕುಲ ರಸ್ತೆ ಪೊಲೀಸ್ ಠಾಣೆಯ ಪೊಲೀಸರು ಆರೋಪಿಯ ಕಾಲಿಗೆ ಫೈರಿಂಗ್ ಮಾಡಿ ಬಂಧಿಸಿದ್ದಾರೆ. ಮಹೇಶ ಸೀತಾರಾಮ ಕಾಳೆ ಬಂಧಿತ ದರೋಡೆಕೋರನಾಗಿದ್ದು, ಈತ ಐದಾರು ಜನ ಸಹಚರರ ಜೊತೆಗೂಡಿ ಗೋಕುಲ ರಸ್ತೆಯಲ್ಲಿ ಇಂದು ಬೆಳಗಿನ ಜಾವ 3 ಗಂಟೆಯ ಸುಮಾರಿಗೆ ಮನೆ ದರೋಡೆಗೆ ಯತ್ನಿಸಿದ್ದಾರೆ. ಈ ವೇಳೆ ಅಕ್ಕಪಕ್ಕದ ಮನೆಯ ನಿವಾಸಿಗಳು ಎಚ್ಚರಗೊಂಡ ಹಿನ್ನೆಲೆಯಲ್ಲಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಬಳಿಕ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆಯಲ್ಲಿದ್ದ ಗೋಕುಲ ರಸ್ತೆಯ ಪೊಲೀಸರು ಅನುಮಾನಾಸ್ಪದವಾಗಿ ಬೈಕ್ನಲ್ಲಿ ಬಂದ ಸೀತಾರಾಮ ಕಾಳೆಯನ್ನ ತಡೆದು ನಿಲ್ಲಿಸಿ ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಮನೆ ದರೋಡೆಗೆ ಯತ್ನಿಸಿದ ವಿಷಯ ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಇನ್ನಿತರರು ರೇವಡಿಹಾಳ ಬ್ರಿಡ್ಜ್ ಬಳಿಯಲ್ಲಿ ಇರುವುದಾಗಿ ತಿಳಿಸಿದ್ದಾನೆ. ಕೂಡಲೇ ಕಾರ್ಯಪ್ರವೃತ್ತರಾದ ಗೋಕುಲ ರಸ್ತೆಯ ಪೊಲೀಸ್ ಠಾಣೆಯ ಐಪಿ ಪ್ರವೀಣ ನೀಲಮ್ಮನವರ ಸೂಚನೆಯ ಮೇರೆಗೆ ಪಿಎಸ್ಐ ಸಚಿನ್ ದಾಸರೆಡ್ಡಿ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಈ ವೇಳೆ ಉಳಿದವರ ಬಂಧನಕ್ಕೆ ಮುಂದಾದಾಗ ಕಾಳೆ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಮುಂದಾಗಿದ್ದಾನೆ. ಪಿಎಸ್ಐ ಸಚಿನ್ ದಾಸರೆಡ್ಡಿ ಅವರ ಸಮಯೋಚಿತದಿಂದಾಗಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಯ ಕಾಲಿಗೆ ಗುಂಡೇಟು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಸಚಿನ್ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅಷ್ಟೇ ಅಲ್ಲದೆ ಹೆಡ್ ಕಾನ್ಸ್ಟೇಬಲ್ ವಸಂತ ದೊಡ್ಡಮನಿ ಅವರಿಗೂ ಗಾಯಗಳಾಗಿವೆ. ಬಳಿಕ ಗಾಯಾಳುಗಳನ್ನ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಈ ಕುರಿತು ಗೋಕುಲ ರಸ್ತೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣದ ವಿಷಯ ತಿಳಿಯುತ್ತಿದ್ದಂತೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡ ಪೊಲೀಸರ ಆರೋಗ್ಯ ವಿಚಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಕರಣದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂತಾರಾಜ್ಯದಲ್ಲಿ ಡಕಾಯಿತಿ ನಡೆಸಿರುವ ಗಾಯಿ ಪರದಿ ಎಂಬ ಖತರ್ನಾಕ್ ಗ್ಯಾಂಗ್ನ ಸದಸ್ಯರು ಗೋಕುಲ್ ಗ್ರಾಮದ ಬಳಿಯಲ್ಲಿ ಮನೆ ದರೋಡೆಗೆ ಮುಂದಾಗಿದ್ದು, ಈ ಗ್ಯಾಂಗ್ನ ಓರ್ವ ಸದಸ್ಯನನ್ನ ಬಂಧಿಸಲಾಗಿದೆ. ಈತ ಮಹಾರಾಷ್ಟ್ರ, ಔರಂಗಾಬಾದ್ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ 26 ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಗೊತ್ತಾಗಿದೆ.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಗೋಕುಲ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇರುವಂತಹ ಗೋಕುಲ ವಿಲೇಜ್ ಔಟ್ಸ್ಕರ್ಟ್ಸಲ್ಲಿ ಇರುವಂಥ ಒಂದು ಹೊಸ ಲೇಔಟ್ ಅಲ್ಲಿ ಕಟ್ಟಿರೋ ಒಂದು ಮನೆ ಹತ್ರ ಇವತ್ತು ಬೆಳಗ್ಗೆ 3 ಗಂಟೆ ಸುಮಾರಿಗೆ ಆ ಮನೆ ಗಾಜಿಗೆ ಕಲ್ಲು ಹೊಡೆದಿದ್ದಾರೆ. ಆ ಕಲ್ಲು ಹೊಡೆದಂಥ ಸಂದರ್ಭದಲ್ಲಿ ಆ ಮನೆ ಒಳಗಡೆ ಯಾರೂ ಇರೋದಿಲ್ಲ, ಅದು ಲಾಕ್ ಆಗಿರುತ್ತೆ, ಇಂಟರ್ಲಾಕ್ ಆಗಿರುತ್ತೆ. ಅಕ್ಕಪಕ್ಕದ ಮನೆಯವರು ಆ ಗಾಜು ಹೊಡೆದಿದ್ದು ಸೌಂಡಿಗೆ ಹೊರಗಡೆ ಬಂದು, ಮತ್ತು ಅಲ್ಲೊಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮನೆ, ಅವರೆಲ್ಲ ಸ್ವಲ್ಪ ಹೊರಗಡೆ ಬಂದು ಕೂಗಿದ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥವ್ರು ಓಡೋಗಿರ್ತಾರೆ. ಅದಾದಮೇಲೆ ಸುಮಾರು ಇದು 3 ಗಂಟೆ ಸಮಯದಲ್ಲಿ ನಡೆಯುತ್ತೆ. ಸುಮಾರು 3:45 4 ಗಂಟೆ ಸಮಯದಲ್ಲಿ ನಮ್ಮ ಸಿಬ್ಬಂದಿಗಳೇನು ಚೆಕ್ ಪೋಸ್ಟ್ ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು, ಅಂದರೆ ಚೆಕ್ಕಿಂಗಿಗೋಸ್ಕರ ಕಾಯ್ತಾಯಿದ್ರು. ಚೆಕ್ಕಿಂಗ್ ಮಾಡುವಂಥ ಸುಮಾರು ವೆಹಿಕಲ್ಗಳಲ್ಲಿ ಒಂದು ಗಾಡಿ ಟೂ ವೀಲರಲ್ಲಿ ಬಂದಂಥವನು ಅನುಮಾನಾಸ್ಪದವಾಗಿ ಅದರಲ್ಲಿ ಇನ್ನೂ ಒಬ್ಬರು ಇಬ್ಬರು ಇದ್ರಂತೆ. ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ಆಮೇಲೆ ಫಾಸ್ಟಾಗಿ ಹೋಗ್ಲಿಕ್ಕೇನೋ ಟ್ರೈ ಮಾಡಿದ್ದಾನೆ. ಆವಾಗ ನಮ್ಮವರು ಅಡ್ಡ ಹಾಕಿ ಅವನ್ನ ಹಿಡಿದಿದ್ದಾರೆ. ಹಿಡಿದ ನಂತರ ಗೊತ್ತಾಗಿದೆ ಅಲ್ಲಿ ಕೃತ್ಯ ಎಸಗಿದಂಥ ಆರೋಪಿಗಳಲ್ಲಿ ಇವನು ಒಬ್ಬ ಅಂತ. ಈ ವ್ಯಕ್ತಿ ಹೆಸರು ಮಹೇಶ್ ಕಾಳೆ ಅಂತಂದು. ಈತ ಮಹಾರಾಷ್ಟ್ರದ ಔರಂಗಾಬಾದು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು 26ಕ್ಕೂ ಹೆಚ್ಚು ಪ್ರಕರಣಗಳು ಇವನ ಮೇಲೆ ಡೆಕಾಯಿಟಿ ಪ್ರಕರಣಗಳು.
ನಗರದ ಹೊರವಲಯದಲ್ಲಿರುವ ಒಂಟಿ ಮನೆಗಳನ್ನೇ ಟಾರ್ಗೆಟ್ ಮಾಡುತ್ತಿದ್ದ ಗಾಯಿ ಪರದಿ ಗ್ಯಾಂಗ್ ಮನೆಗಳಿಗೆ ಮೊದಲು ಕಲ್ಲು ಒಡೆದು ಬಳಿಕ ಮನೆಯೊಳಗೆ ಹೊಕ್ಕು ಮನೆಯ ಸದಸ್ಯರನ್ನ ಕಟ್ಟಿಹಾಕಿ ಚಿನ್ನಾಭರಣ ದೋಚಿ ಪರಾರಿಯಾಗುತ್ತಿದ್ರು. 2023ರಲ್ಲಿ ಗೋಕುಲ ರಸ್ತೆಯ ರಜನಿಕಾಂತ್ ದೊಡ್ಡಮನಿ ಎಂಬಾತನ ಮನೆಯಲ್ಲಿ ಈ ಗ್ಯಾಂಗ್ ಇಂತಹ ಕೃತ್ಯ ಎಸಗಿ ಸುಮಾರು 2 ಕೆಜಿಗೂ ಅಧಿಕ ಚಿನ್ನಾಭರಣ ಕದ್ದು ಪರಾರಿಯಾಗಿತ್ತು. ಈ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಸುನಿಲ್ ಚೌಹಾನ್ ಎಂಬಾತನನ್ನ ಬಂಧಿಸಲಾಗಿದೆ.
ಇವ್ರದ್ದು ಒಂದು ಗಾಯಪಾರ್ದಿ ಅಂತ ಒಂದು ಕ್ರಿಮಿನಲ್ ಗ್ರೂಪ್ ಇದು, ಗ್ಯಾಂಗ್ ಅಂತ, ಗಾಯಪಾರ್ದಿ ಗ್ಯಾಂಗ್ ಅಂತ ಕರೀತಾರೆ. ಇವ್ರುಗಳು ಇಂಪಾರ್ಟೆಂಟ್ ವಿಲೇಜ್ಗಳು ಇರ್ಬೋದು ಅಥವಾ ಸಿಟಿಗಳಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಔಟ್ಸ್ಕರ್ಟ್ಸಲ್ಲಿರುವಂಥ ಮನೆಗಳಿಗೆ ಒಂದು 7-8 ಜನ ಮುತ್ತಿಗೆ ಹಾಕ್ಬಿಟ್ಟು ಆ ಮನೆಯನ್ನು ಬೀಗ ಹೊಡೆಯುವಂಥದ್ದು ಅಥವಾ ಒಳಗಡೆ ಹೋಗ್ಬಿಟ್ಟು ಆರೋಪಿಗಳು ಯಾರ ಮನೆ ನಿವಾಸಿಗಳಿರ್ತಾರೆ ಅವ್ರನ್ನ ಕಟ್ಟಾಕುವಂಥದ್ದು, ಈ ಥರದ್ದೆಲ್ಲ ಕೃತ್ಯಗಳು ಮಾಡಿ ಹಣ ಮತ್ತು ಒಡವೆ ಏನು ವ್ಯಾಲ್ಯೂಬಲ್ಸ್ ಇದೆ ಅದನ್ನು ದೋಚ್ಕೊಂಡು ಹೋಗುವಂಥದ್ದು. ಈ ಸೇಮ್ ಗ್ಯಾಂಗು 2023ರಲ್ಲಿ ಗೋಕುಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಒಬ್ಬರು ರಜನಿಕಾಂತ್ ದೊಡ್ಡಮನಿ ಅನ್ನೋರ ಮನೆಗೆ ಕಿಟಕಿ ಗ್ರಿಲ್ಸ್ ಕಟ್ ಮಾಡಿ ಒಳಗಡೆ ಹೋಗಿ ಗಂಡ ಹೆಂಡತಿ ಇಬ್ಬರಿಗೂ ರೂಮಲ್ಲಿ ಕಟ್ಟಿ ಹಾಕಿ ಸುಮಾರು 2 ಕೆಜಿಗೂ ಹೆಚ್ಚು ಚಿನ್ನಾಭರಣವನ್ನು ದೋಚ್ಕೊಂಡು ಹೋಗಿದ್ರು. ಆವಾಗ ಒಬ್ಬ ಆರೋಪಿ ನಮಗೆ ಸಿಕ್ಕಿದ್ದ.
ಇದೀಗ ಇದೇ ಗ್ಯಾಂಗ್ನ ಮತ್ತೊಬ್ಬ ಸದಸ್ಯನನ್ನ ಬಂಧಿಸಲಾಗಿದೆ. ಪ್ರಾಥಮಿಕವಾಗಿ 15ರಿಂದ 20 ಜನರ ಹೆಸರನ್ನ ಬಂಧಿತ ಹೇಳಿದ್ದಾನೆ. ಮುಂದಿನ ದಿನಗಳಲ್ಲಿ ಆರೋಪಿಯನ್ನ ಕಸ್ಟಡಿಗೆ ತೆಗೆದುಕೊಂಡು ಮತ್ತಷ್ಟು ಜನರನ್ನ ಬಂಧಿಸಲಾಗುವುದು ಎಂದು ಎನ್ ಶಶಿಕುಮಾರ್ ತಿಳಿಸಿದ್ದಾರೆ.
ಈ ವ್ಯಕ್ತಿ ಕೂಡ ಅದೇ ಒಂದು ಗ್ಯಾಂಗಿಗೆ ಬಿಲಾಂಗ್ ಆಗಿರೋನಾಗಿದ್ದಾನೆ. ಇನ್ನು 4-5 ಜನ ಇವರು ಸಿಗಬೇಕು. ನಂತರ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರದ್ದು ಬಂದಂಥ ಒಂದು 5-6 ಜನ ಏನಿದ್ದಾರೆ ಇವರು ರೇವಡಿ ಹಾಲ್ ಬ್ರಿಡ್ಜ್ ಹತ್ರದ ಒಂದು ಪಾಯಿಂಟ್ ಅಲ್ಲಿ ಮತ್ತೆ ಬೆಳಗ್ಗೆ 5:45 6 ಗಂಟೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಅಲ್ಲಿ ಯಾವ ಲಾರಿ ಸಿಗುತ್ತೋ ಲಾರಿ ಹತ್ಕೊಂಡು ಬೆಳಗಾಂ ಕಡೆ ಮತ್ತೆ ನಂತರ ಗೋವಾ ಕಡೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿರ್ತಾರೆ. ಹಂಗಾಗಿ ಇತರೆ ಆರೋಪಿಗಳು ರೇವಡಿ ಹಾಲ್ ಬ್ರಿಡ್ಜ್ ಸುತ್ತಮುತ್ತ ಇರ್ಬೋದು ಅಂತ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವನು ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವನ ಮೇಲೆ ಫಸ್ಟಿಗೆ 2 ರೌಂಡ್ ಏರ್ ಫೈರ್ ಮಾಡಿದ್ದಾರೆ, ಮತ್ತೆ ಆರೋಪಿ ಮೇಲೆ 2 ರೌಂಡ್ ಫೈರ್ ಮಾಡಿದ್ದಾರೆ. ಅದ್ರಲ್ಲಿ ಒಂದು ರೌಂಡ್ ಅವ್ನ ಕಾಲಿಗೆ ಬಿದ್ದು ಅವನು ಅಲ್ಲೇ ಸ್ಥಳದಲ್ಲಿ ಕುಸಿದು ಬಿದ್ದಿದ್ದಾನೆ. ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ನಮ್ಮ ಗೋಕುಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಗೋಕುಲ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ವ್ಯಕ್ತಿ ಕರ್ನಾಟಕ ಸೇರಿದಂತೆ ಒಂದು ಗ್ಯಾಂಗ್ನವರು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಸಾಕಷ್ಟು ಅಫೆನ್ಸಸ್ ಮಾಡಿರೋದ್ರ ಬಗ್ಗೆ ಡಿಸ್ಕ್ಲೋಸರ್ ಹೇಳಿದ್ದಾನೆ. ಇತರೆ ಆರೋಪಿಗಳನ್ನು ಕೂಡ ಆದಷ್ಟು ಬೇಗ ನಾವು ಪತ್ತೆ ಮಾಡಲಾಗುತ್ತೆ. ಸಚಿನ್ ದಾಸ್ ರೆಡ್ಡಿ ಅಂತ ನಮ್ಮ PSI ಅವರು ಸಮಯೋಚಿತವಾಗಿ ಅಗತ್ಯ ಕ್ರಮ ಕೈಗೊಂಡು ಆರೋಪಿ ತಪ್ಪಿಸ್ಕೊಳ್ಳುವಂಥದ್ದು ಮತ್ತೆ ನಮ್ಮ ಸಿಬ್ಬಂದಿ ಅಧಿಕಾರಿಗಳಿಗೆ ತೊಂದರೆ ಆಗುವಂಥದ್ದನ್ನ ತಪ್ಪಿಸಿದ್ದಾರೆ. ಮತ್ತೆ ನಮ್ಮ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಪೆಟ್ಟಾಗಿದೆ. ಅದ್ರ ಜೊತೆಗೆ ವಸಂತ್ ಅನ್ನುವಂಥ ನಮ್ಮ ಒಬ್ರು ಹೆಡ್ ಕಾನ್ಸ್ಟೇಬಲ್ಗೆ ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟಾಗಿದೆ. ಅವ್ರನ್ನು ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. All are out of danger.
ಇದು ಮೋಡ್ ಆಫ್ ಆಪರೇಷನ್.
ಇದರಲ್ಲಿ ಬಹಳ ಸ್ಪಷ್ಟವಾಗಿ ಇವರು ಔಟ್ಸ್ಕರ್ಟ್ಸ್ಗಳಲ್ಲಿರುವಂಥ ಸಿಂಗಲ್ ಮನೆಗಳಿಗೆ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಈ CCTV ಆ ಥರದ್ದೇನು ಎಕ್ಸ್ಟೀರಿಯರ್ ಅಲ್ಲಿ ಇಲ್ದಿರೋವಂಥದ್ದನ್ನ ನೋಡ್ಬಿಟ್ಟು ಫಸ್ಟು ಒಂದು ಎರಡು ಕಲ್ಲು ಹೊಡಿತಾರೆ. ಕಲ್ಲು ಹೊಡೆದಾಗ ಯಾರೋ ಕುಡುಕರು ಅಥವಾ ಪೋಲಿ ಹುಡುಗರು ಆ ಥರದವ್ರು ಯಾರಾದರೂ ಮಿಸ್ಚೀಫ್ ಮಾಡ್ತಿರ್ಬೋದು ಅಂತ ಮನೆಗಿದ್ದಂಥವ್ರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಮನೆ ಒಳಗಡೆ ಎಂಟ್ರಿ ತಗೊಳ್ಳೋಂಥದ್ದು ಇವ್ರದ್ದು ಮೋಡಸ್ಸು. ಯಾಕಂದ್ರೆ ಮನೆ ಒಳಗಡೆ ಮನುಷ್ಯರಿದ್ದಾಗ ಹೋದ್ರೆ ಏನಿದೆ ಎಲ್ಲವನ್ನು ಅವರೇ ಹುಡುಕಿ ತಕ್ಕೊಡ್ತಾರೆ ಅನ್ನುವಂಥದ್ದು ಇವ್ರದ್ದು ಮೋಡಸ್ಸು. ಇದಲ್ಲದೆ ಬೆಳಗಾಮು, ಬಿಜಾಪುರ, ಬಾಗಲಕೋಟೆ, ಆಮೇಲೆ ಗುಲ್ಬರ್ಗ ಈ ಭಾಗ ಏನು ಮುಂಬೈ ಕರ್ನಾಟಕ ಭಾಗ ಇದೆ, ಈ ಭಾಗದಲ್ಲಿ ಹೆಚ್ಚಾನೆಚ್ಚು ಅಫೆನ್ಸಸ್ ಇವರು ಮಾಡಿರುವಂಥದ್ದು. ಬಹಳಷ್ಟು ಕೇಸಸ್ಸು ಪತ್ತೆ ಆಗಿರೋದಿಲ್ಲ. ಮತ್ತೆ ಇವ್ರದ್ದು ಒಂದು 18-20 ಜನದ್ದು ಹೆಸರುಗಳು ಹೇಳಿದ್ದಾರೆ, ಯಾರು ಈ ಭಾಗದಲ್ಲೆಲ್ಲ ಬಂದು ಅಫೆನ್ಸಸ್ ಮಾಡ್ತಾರೆ ಅನ್ನುವಂಥದ್ದು. ಅವರು ಮೇನ್ ನಮ್ಮ ಅಹಮದ್ ನಗರ್, ಸಾಂಗ್ಲಿ ಆ ಭಾಗದಲ್ಲಿ, ಇನ್ನು ಮಹಾರಾಷ್ಟ್ರದ 2-3 ಜಿಲ್ಲೆಗಳಲ್ಲಿ ಇವ್ರು ಇರ್ತಾರೆ. ಇವರು ಗಾಯ ಪಾರ್ದಿ ಗ್ಯಾಂಗ್ ಅಂತಂದ್ರೆ ಊರುಗಳಲ್ಲಿ ಇರಲ್ಲ ಜನರಲಿ. ಇವರು ಊರ್ ಬಿಟ್ಟು ಹೊರಗಡೆ ದನಗಳು ಕಟ್ಕೊಂಡು ದನ ಮೇಯಿಸ್ತಾ ಇದ್ದೀವಿ ಅನ್ನೋ ರೀತಿಲಿ ಬರ್ತಾರೆ. ಆ ಪ್ರೋಸೆಸ್ ಅಲ್ಲಿ ವಯಸ್ಸಾದವರು, ಹೆಣ್ಮಕ್ಳು, ಮಕ್ಕಳೆಲ್ಲ ಅಂತ ಗ್ರೂಪ್ಗಳಲ್ಲಿ ಇದ್ದಾಗ ಇವರು ಸುತ್ತ 100-150 ಕಿಲೋಮೀಟರ್ ಎಲ್ಲ ಕಡೆ ಓಡಾಡ್ಕೊಂಡು ಅಫೆನ್ಸ್ ಮಾಡ್ಕೊಂಡ್ಬಿಟ್ಟು ಏನು ವ್ಯಾಲ್ಯೂಬಲ್ ಸಿಗುತ್ತೆ ಅದನ್ನ ಡಿಸ್ಪೋಸ್ ಮಾಡುವಂಥದ್ದು. ಇದು 18-20 ಜನದ ಡೀಟೇಲ್ಸ್ ಹೇಳಿದ್ದಾನೆ. ಆದಷ್ಟು ಬೇಗ ಅವ್ರನ್ನು ಕೂಡ ಪತ್ತೆ ಮಾಡುವಂಥದ್ದು ಮಾಡ್ತೀವಿ. ಮತ್ತೆ ಇವರು ಪತ್ತೆ ಮಾಡ್ಲಿಕ್ಕೆ ಹಿಡ್ಕೊಂಡ್ ಬರ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ತುಂಬಾ ರಿಮೋಟ್ ವಿಲೇಜಸ್ ಇರುತ್ತೆ, ಮತ್ತೆ ಹಿಲ್ಲಿ ಏರಿಯಾಗಳಲ್ಲಿ ಇರುತ್ತೆ. ತುಂಬಾ ಈಸಿಯಾಗಿ ಅವರು ಎಸ್ಕೇಪ್ ಆಗ್ಲಿಕ್ಕೆ ಅವ್ರಿಗೆ ಟೆರೈನ್ ಗೊತ್ತಿರುತ್ತೆ. ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಕೂಡ ಇವರು ಏಸೋದಿಲ್ಲ. ಆಮೇಲೆ ಚಾಕುಗಳು, ಚೂರಿಗಳು, ಮತ್ತೆ ಮಚ್ಚು ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ಮತ್ತೆ ಲಾಸ್ಟ್ ಟೈಮ್ ಏನು ರಜನಿಕಾಂತ್ ದೊಡ್ಡ ಮನೆ ಅವ್ರ ಮನೆಯಲ್ಲಿ ಏನು ಅಫೆನ್ಸ್ ಆಗಿತ್ತು, ಅವಾಗ ಅದು ವಿಜುವಲ್ಸ್ ಇದೆ, ತಾವು ನೋಡಿದ್ರೆ ಗೊತ್ತಾಗುತ್ತೆ. ಒಂದು 7-8 ಜನ ತುಂಬಾ ಕಟ್ಟುಮಸ್ತಾಗಿರುವಂಥವ್ರು, ಅಚ್ಚುಕಟ್ಟಾಗಿ ಏನೋ ಒಂದು ಸಣ್ಣ ಬಟ್ಟೆನೂ ಅವ್ರದ್ದು ತರಚ್ಕೋಬಾರ್ದು, ಆ ಥರ ಫಿಟ್ ಆಗಿರುವಂಥ ಬಟ್ಟೆ ಹಾಕೊಂಡು, ಮೊಣಕಾಲ್ ಮೇಲ್ಗಡೆ ಚಡ್ಡಿಗಳು ಅಥವಾ ಲುಂಗಿ ಹಾಕೊಂಡ್ರೆ ಅದನ್ನ ನೀಟಾಗಿ ಕಟ್ಕೊಂಡು ಅಫೆನ್ಸ್ ಬಹಳ ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ. ಹೈಡ್ರಾಲಿಕ್ ಕಟರ್ಸು, ಆಮೇಲೆ ಈ ಏನಂತಾರೆ ಗ್ಯಾಸ್ ಕಟರ್ಸು ಅದನ್ನೆಲ್ಲ ಯೂಸ್ ಮಾಡಿಕೊಂಡು, ಅದರಲ್ಲೂ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಹ್ಯಾಂಡ್ ಇರೋಂಥವು. ಮೊದಲು ನಾವು ಗ್ಯಾಸ್ ಕಟರ್ ಅಂದರೆ ಸಿಲಿಂಡ್ರು, ಆಕ್ಸಿಜನ್ನು ಇಟ್ಕೊಂಡು ಆ ಥರದ್ದೆಲ್ಲ ಒಂದು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬೋದು. ಆ ಥರದ್ದು ಎಕ್ವಿಪ್ಮೆಂಟ್ಗಳು ಇಟ್ಕೊಂಡು ಅಫೆನ್ಸ್ ಮಾಡುವಂಥದ್ದು. ಸೊ ಈ ವ್ಯಕ್ತಿ ಸೇರಿ ಆ ಒಂದು ಕೃತ್ಯದಲ್ಲಿ ಎರಡು ಆರೋಪಿಗಳು ನಮ್ಮ ವಶದಲ್ಲಿದ್ದಂಗೆ ಆಗುತ್ತೆ. ಒಬ್ಬ ಈಗಾಗಲೇ ಅರೆಸ್ಟ್ ಆಗಿದೆ, ಆಮೇಲೆ ಒಂದು ನ್ಯಾಯಾಂಗ ಬಂಧನ ಕೊಟ್ಟಿದ್ವಿ. ಈಗ ಇವನು ಎರಡನೇ ಆರೋಪಿ. ಇವನು ಡಿಸ್ಚಾರ್ಜ್ ಆದಮೇಲೆ ಮತ್ತೆ ಯಾವಾಗ ಅವನು ಫಿಟ್ ಇರ್ತಾನೆ, ನಮ್ಮ ಎನ್ಕ್ವೈರಿ ಅಂಡ್ ಇಂಟ್ರಾಗೇಷನ್ಗೆ ಕಸ್ಟಡಿ ತಗೊಂಡು ಅಗತ್ಯ ವಿಚಾರಣೆಯನ್ನು ಮಾಡಲಾಗುತ್ತೆ.
ಲಾಸ್ಟ್ ದೊಡ್ಡ ಮನೆಯವ್ರ ಫ್ಯಾಮಿಲಿ ಹೇಳಿದ್ರು ಸರ್, ಅದರಲ್ಲಿ ಇನ್ನೂ ಅಮೌಂಟ್ ಅದು ರಿಕವರಿ ಆಗಬೇಕು. 70 ಲಕ್ಷ ರೂಪಾಯಿ ನಾವು ಕಂಪ್ಲೀಟ್ ಕೊಟ್ಟಿದ್ದೀವಿ ಸರ್.
ಅದರಲ್ಲಿ ನೋಡಿ, ಒಟ್ಟು ಆರೇಳು ಜನ ಅಫೆಂಡರ್ಸ್ ಇದ್ದಾರೆ. ಅದರಲ್ಲಿರುವಂಥ A1 ಆರೋಪಿ ಏನಿದ್ದಾನೆ, ಅವನ ಮೇಲೆ ಈ Maharashtra Control of Organised Crimes Act ಅಂತ ಮಕೋಕಾ ಅಂತ ಒಂದು ಬರುತ್ತೆ. ಅವ್ರದ್ದು ತುಂಬಾ ಡ್ರೀಡೆಡ್ ಕ್ರಿಮಿನಲ್ ಇದ್ದಾನೆ ಅಂತ ಮಕೋಕಾದಲ್ಲಿ ಕೂಡ ಅವನ ಮೇಲೆ ಕ್ರಮ ಜರುಗಿಸಿದ್ದಾರೆ ಮಹಾರಾಷ್ಟ್ರ ಪೊಲೀಸರು. ಮತ್ತು ನಾನು ಹೇಳ್ದಂಗೆ ಇವರೆಲ್ಲ ವಾಂಡರಿಂಗ್ ಗ್ರೂಪ್ಸು. ಹಂಗಾಗಿ ಮತ್ತೆ ಇನ್ನೊಂದು ಭಾಳ ಅಂದರೆ ವೆರಿ ಡಿಫಿಕಲ್ಟ್ ಟು ಟ್ಯಾಕಲ್. ಈ ಬೇರೆ ರೆಗ್ಯುಲರ್ ಅಫೆಂಡರ್ಸ್ ಆದರೆ ಒಂದ್ಸರಿ ಎರಡು ಸರಿ ಸ್ವಲ್ಪ ಹೆದರಿಸಿದ್ರೆ, ಕರೆಕ್ಟಾಗಿ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಬಾಯ್ ಬಿಟ್ಬಿಡ್ತಾರೆ. ಇವರು ಏನು ಮಾಡಿದ್ರು ಬಾಯ್ ಬಿಡೋದಿಲ್ಲ. ಮತ್ತೆ ಯಾರು ಸಿಕ್ಕಿರ್ತಾರೆ ಅವರು, ಇನ್ನು ಯಾರು ಸಿಕ್ಕಿರಲ್ಲ ಅವ್ರ ಹತ್ರ ಇದೆ ಎಲ್ಲ ಜ್ಯುವೆಲರಿ, ಎಲ್ಲ ವ್ಯಾಲ್ಯೂಬಲ್ಸ್ ಅಂತ ಹೇಳುವಂಥದ್ದು ಅವ್ರದ್ದು ಮೋಡಸ್ಸು. ಸೊ ಅಷ್ಟಾಗಿಯೂ ಕೂಡ ಈಗ ನಮಗೆ ರಿಸೀವರ್ಸ್ ಯಾರು ಅನ್ನುವಂಥದ್ದೆಲ್ಲ ಸಾಕಷ್ಟು ಲಿಸ್ಟ್ ಕೊಟ್ಟಿದ್ದಾರೆ. ಅವ್ರುಗಳನ್ನ ಕೂಡ ಪತ್ತೆ ಮಾಡುವಂಥದ್ದು ಬಹಳ ಕಷ್ಟದ ಕೆಲಸ. ಆದರೂ ಬಿಡೋದಿಲ್ಲ. ಯಾಕಂದ್ರೆ ಇದು ಒಂದು ವರ್ಷದ ಪ್ರಕರಣ ಆದ್ರೂ ಆ ಆರೋಪಿ ಸಿಕ್ಕು ನಮ್ಮ ಹತ್ರ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ಅವನ ಮೇಲೆ ಸುಮಾರು 26ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂಥದ್ದು ನಮಗೆ ಕಂಡು ಬಂತು, ನಮ್ದು ಹುಬ್ಳಿ ಧಾರವಾಡದು ಸೇರಿದಂತೆ. ಮತ್ತೆ ಇನ್ನು ಸ್ವಲ್ಪ ಲಾಸ್ಟ್ ಒಂದು 1.5 ಮಂತಲ್ಲಿ ನಮ್ಮವರು ಗಣೇಶ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಹೆಚ್ಚು ಅದರಲ್ಲಿ ತೊಡಗಿಸ್ಕೊಂಡಿದ್ರು. ಇನ್ನು ಸ್ವಲ್ಪ ಈ ಪ್ರಾಪರ್ಟಿ ಅಫೆನ್ಸಸ್ ಏನಿದೆ ಅವುಗಳನ್ನ ಪತ್ತೆ ಮಾಡ್ಲಿಕ್ಕೆ ಹೆಚ್ಚು ಒತ್ತು ಕೊಟ್ಟು ಪ್ರಯತ್ನ ಮಾಡಲಾಗುತ್ತೆ.
ವರದಿ ರಾಜು ಮುದ್ಗಲ್, ಪೊಲೀಸ್ ಟಿವಿ, ಹುಬ್ಬಳ್ಳಿ.